ನಿನ್ನೆ ಬೆಂಗಳೂರಿನ ನಂದಿನಿ ಲೇಔಟ್ ಅಲ್ಲಿ ರಾಷ್ಟ್ರಧ್ವಜವನ್ನ ವಿರೂಪಗೊಳಿಸಿ ರಾಷ್ಟ್ರಧ್ವಜದ ಅಶೋಕ್ ಚಕ್ರ ಜಾಗದಲ್ಲಿ ಉರ್ದುವಲ್ಲಿ ಬರೆದಿದ್ದಾರೆ. ಅಶೋಕ್ ಚಕ್ರ ಇಲ್ಲ. ಇಂಥ ಧ್ವಜವನ್ನ ಬೆಂಗಳೂರಿನಲ್ಲಿ ಏರಿಸ್ತಾ ಇದ್ದಾರೆ. ತ್ರಿವರ್ಣ ಧ್ವಜದಲ್ಲಿ ಅಶೋಕ್ ಚಕ್ರವನ್ನ ತೆಗೆದು ಉರ್ದುವಲ್ಲಿ ಖಡ್ಗವನ್ನ ಬರೆದಿದ್ದಾರೆ ಮತ್ತು ಅದರಲ್ಲಿ ಉರ್ದುವಲ್ಲಿ ಏನೋ ಬರೆದಿದ್ದಾರೆ. ಇದು ಕರ್ನಾಟಕದ ಸ್ಥಿತಿ. ಎಲ್ಲಿ ಆಗ್ತಾ ಇದೆ? ರಾಜಧಾನಿಯಲ್ಲಿ, ಬೆಂಗಳೂರಲ್ಲಿ. ಈ ಧೈರ್ಯ ಇವತ್ತು ಅಪರಾಧಿಗಳಿಗೆ, ದೇಶದ್ರೋಹಿಗಳಿಗೆ, ಸಮಾಜದ್ರೋಹಿಗಳಿಗೆ ಹೇಗೆ ಬಂದಿದೆ? ನೀವು ಮುಖ್ಯಮಂತ್ರಿ ಆದ ತಕ್ಷಣ ರಾಜ್ಯಸಭೆಯ ಚುನಾವಣೆಯನ್ನು ನಡೆಯಿತು. ವಿಧಾನಸೌಧದೊಳಗೆ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ನಾವು ಪಾಕಿಸ್ತಾನ ಜಿಂದಾಬಾದ್ ಕೇಳಿದ್ವಿ. ನೀವು ಬಿಟ್ಕೊಂಡ್ರಿ. ಆದರೆ FSL report ಬಂದ ಮೇಲೆ ನಾವು ಕೇಸ್ ಹಾಕ್ತೀವಿ ಅಂತ ಹೇಳಿದ್ರಿ, ದಿನ ತಳ್ಳಿದ್ರಿ. ಶಿವಮೊಗ್ಗದಲ್ಲಿ ಯಾವ ಔರಂಗಜೇಬು ಹಿಂದೂಗಳನ್ನ ಕಗ್ಗೊಲೆ ಮಾಡಿದ ಆ ದೊಡ್ಡ ಖಡ್ಗದ, ರಕ್ತ ಸಿಕ್ತ ಖಡ್ಗದ ಪ್ರದರ್ಶನ ಮಾಡ್ತಾರೆ. ಕೋಲಾರದಲ್ಲಿ ಇದರ ಪ್ರದರ್ಶನ ನಡೆಯುತ್ತೆ. ಟಿಪ್ಪುವನ್ನ ವೈಭವೀಕರಣ ಮಾಡುವುದು ಮಾಡ್ತಾ ಇದ್ದಾರೆ. ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಯಾವ ಹುಡುಗ ಹನುಮಾನ್ ಚಾಲೀಸವನ್ನ ಚಿಕ್ಕಪೇಟೆಯಲ್ಲಿ ಹಾಕೊಂಡಿದ್ದ, ಅವನ ಮೇಲೆ ಹಲ್ಲೆ ನಡೆಯುತ್ತೆ. ಕೇಳಕ್ಕೆ ಹೋದ ನಮ್ಮ ಮೇಲೆ ಕೇಸ್ ಹಾಕಿದ್ರಿ ನೀವು. ಇವತ್ತು ಅಶೋಕ್ ಅವರು ಅಥವಾ ನಾವು ಮಾಡಿದ ತಪ್ಪೇನು? ಯಾವ ಅಪರಾಧಕ್ಕಾಗಿ ನೀವು FIR ಅನ್ನು ಹಾಕಿದ್ದೀರಿ? ನಮ್ಮ ಅಪರಾಧ ನಿಮ್ಮನ್ನು ಕೇಳಬಾರ್ದು, ಕೇಳಿದ್ದು ಅಪರಾಧ. ನಿಮ್ಮನ್ನು ಪ್ರಶ್ನೆ ಮಾಡಿದ್ರೆ ಅಪರಾಧ. ಇವತ್ತು ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡುವುದಕ್ಕಾಗಿ ಪ್ರಜಾತಂತ್ರವನ್ನ ಕಗ್ಗೊಲೆ ಮಾಡುವಂತದ್ದು ನೀವು ಮಾಡ್ತಾ ಇದ್ದೀರಿ. ಪ್ರಜಾತಂತ್ರದ ರಕ್ಷಕರು ನೀವು. ಮೊನ್ನೆ ಭಾನುವಾರ ರಾಜ್ಯದಾದ್ಯಂತ ಸಂವಿಧಾನವನ್ನ ರಕ್ಷಣೆ ಮಾಡಬೇಕು ಅಂತ ಶಾಲೆ ಮತ್ತು ಕಾಲೇಜು ಮಕ್ಕಳನ್ನ ಮಾನವ ಸರಪಳಿ ಮಾಡಿದ್ರಿ. ಯಾವ ಪುರುಷಾರ್ಥಕ್ಕೆ? ಜನ ಬರ್ಲಿಲ್ಲ. ಮನೆಯಿಂದ ಮನೆಗೆ ಹೋಗಿದ್ದಂತ ಮಕ್ಕಳನ್ನ ಕರ್ಕೊಂಡು ಬಂದು ರಸ್ತೆ ತುಂಬಾ ನಿಲ್ಸಿದ್ರಿ, ಆ ಬಿಸಿಲಲ್ಲಿ ನಿಲ್ಸಿದ್ರಿ. ನೂರಾರು ಫೋನ್ ಬಂತು ನಮ್ಗೆ, ಮೇಡಮ್ ನಮ್ಮ ಮಕ್ಕಳನ್ನ ಬಿಸಿಲಲ್ಲಿ ನಿಲ್ಸಿದ್ದಾರೆ. ಯಾವ ಸಂವಿಧಾನದ ರಕ್ಷಣೆ ಮಾಡಕ್ಕೆ ಹೊರಟಿದ್ದೀರಿ ನೀವು? ನಿಮ್ಮ MLC ಬಾಂಗ್ಲಾದೇಶದ ಮಾದರಿಯಲ್ಲಿ ಗವರ್ನರ್ ಅನ್ನ ಓಡಿಸ್ತೀವಿ, ಒದ್ದೋಡಿಸ್ತೀವಿ ಅಂತ ಮಾತಾಡ್ತಾರೆ, FIR ಆಗಲ್ಲ. ನಿಮ್ಮ ಮುಖಂಡರು ಇದೊಂದು ಸಣ್ಣ ಘಟನೆ ಅಂತ ಹೇಳಿ ಆರಿಕೆ ಉತ್ತರ ಕೊಡ್ತಾರೆ, ಅವರ ಮೇಲೆ ಕ್ರಮ ಆಗಲ್ಲ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪ್ರಜಾತಂತ್ರ ವ್ಯವಸ್ಥೆಯ ರೀತಿಯಲ್ಲಿ ನಡೀತಾ ಇರುವಂತ ಸರ್ಕಾರ ಇಲ್ಲ. ಎಲ್ಲೆಲ್ಲಿ ಘಟನೆ ಆಯಿತು? ಮೈಸೂರಲ್ಲಿ ಅದೇ ರೀತಿಯ ಮೆರವಣಿಗೆ, ಬೆಂಗಳೂರಲ್ಲಿ ಅದೇ ರೀತಿಯ ಮೆರವಣಿಗೆ, ಶಿವಮೊಗ್ಗದಲ್ಲಿ, ಚಿತ್ರದುರ್ಗದಲ್ಲಿ, ಕೋಲಾರದಲ್ಲಿ, ಬೆಳಗಾಮಲ್ಲಿ ಯಾರು ಯಾವ ಘೋಷಣೆ ಬೇಕಾದ್ರೂ ಹಾಕ್ಬೋದು. ಮೊನ್ನೆ ಮೈಸೂರಲ್ಲಿ ನಿಮ್ಮ ಕಾಲ್ಬುಡದಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ದಾರೆ. ಮೊನ್ನೆ ಸೋಮವಾರ ನಡೆದಂತ ಮೊಹರಂ ಅಲ್ಲ, ಮೊಹರಮ್ಮಿನ ಮೆರವಣಿಗೆಯಲ್ಲಿ, ಈದ್ ಮಿಲಾದಿನ ಮೆರವಣಿಗೆಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ. ಅಂದ್ರೆ ನೀವು ಸಡಿಲ ಕೊಟ್ಟಿರೋದಕ್ಕೆ, ನೀವು ಓಲೈಕೆ ರಾಜಕಾರಣ ಮಾಡುವುದಕ್ಕೆ ಇವತ್ತು ಕರ್ನಾಟಕ ರಾಜ್ಯದ ಬಹುಸಂಖ್ಯಾತರನ್ನ, ಹಿಂದೂಗಳನ್ನ ನೀವು ಬಲಿಪಶು ಮಾಡ್ತಾ ಇದ್ದೀರಿ. ಆ 25 ಅಂಗಡಿ ಸುಟ್ಟೋದ್ವಲ್ಲ, ಒಂದ್ಸರಿ ನೀವು ಹೋದ್ರ ಬಹಳ ಮಾತಾಡ್ತೀರಿ ನೀವು. ನಿಮ್ಮ ಕೇಂದ್ರದ ನಾಯಕರು ಬಹಳ ಬಂದು ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ತಾರೆ. ಎಲ್ಲಿ ಗಲಾಟೆ ಆದ್ರೂ ಕೂಡ ಬಿಜೆಪಿ ರಾಜ್ಯ ನಡೆಸ್ತಾ ಇರುವಂತ ಜಾಗಗಳಿಗೆ ಓಡೋಗಿ ಬರ್ತಾರೆ. ಕನಿಷ್ಠ ಪಕ್ಷ ಅವರು ಬರುದು ಬೇಡಪ್ಪ, ಬಹಳ ದೂರದಲ್ಲಿದ್ದಾರೆ, ಅಮೆರಿಕದಲ್ಲಿ ಇರ್ಬೇಕು ಅವರು. ನೀವು ಹೋಗ್ಬೇಕಿತ್ತಲ್ಲ ಬೆಂಗಳೂರಲ್ಲಿ. ನಿಮ್ಮ ಮೈಸೂರಿಂದ ನಮ್ಮ ಬೆಂಗಳೂರಿಂದ ಎಷ್ಟು ದೂರ ಇದೆ ನಾಗಮಂಗಲ, ಯಾಕೆ ಹೋಗಿಲ್ಲ? ಗೃಹ ಸಚಿವರು ಹೋಗಲ್ಲ, ಮುಖ್ಯಮಂತ್ರಿಗಳು ಹೋಗಲ್ಲ. ಅಂದ್ರೆ ಹಿಂದೂಗಳಿಗೆ ಮಾನ ಮರ್ಯಾದೆ ಇಲ್ಲ, ಹಿಂದೂಗಳ ಜೀವಕ್ಕೆ ಬೆಲೆ ಇಲ್ಲ, ಹಿಂದೂಗಳ ದೇವರಿಗೆ ಬೆಲೆ ಇಲ್ಲ. ನಿಮ್ಗೆ ಶ್ರದ್ಧೆ ಇಲ್ಲದೆ ಇರ್ಬೋದು, ನೀವು ಚುಪ್ ಚುಪಾಕೆ ಪೂಜೆ ಮಾಡಬಹುದು, ಆದ್ರೆ ನಾವಾಗಲ್ಲ, ನಾವು ರಸ್ತೆಯಲ್ಲಿ ಪೂಜೆ ಮಾಡುವವರು. ಯಾವ ಗಣೇಶ? ಸ್ವಾತಂತ್ರ್ಯಕ್ಕೆ ಪ್ರೇರಣೆ ಕೊಟ್ಟಂತ ಗಣೇಶನಿಗೆ ನಾವು ಪೂಜೆ ಮಾಡ್ತಿದ್ದೀವಿ, ಬೀದಿ ಬೀದಿಯಲ್ಲಿ ಮಾಡ್ತೀವಿ. ಆದ್ರೆ ಇವತ್ತು ಬೇರೆ ಬೇರೆ ಜಾಗದಲ್ಲಿ ಅಲ್ಪಸಂಖ್ಯಾತರು ಈ ರೀತಿಯ ವರ್ತನೆ ಮಾಡುವುದಕ್ಕೆ ಇದಕ್ಕೆ ನಿಮ್ಮ ಕುಮ್ಮಕ್ಕು ಕಾರಣ, ನೀವು ಕೊಟ್ಟಿರುವಂತ ಸಲಿಗೆ ಕಾರಣ. ವಿಧಾನಸೌಧದಲ್ಲೂ ಸಲಿಗೆ, ನಿಮ್ಮ ಮನೆಯಲ್ಲೂ ಸಲಿಗೆ, ನಿಮ್ಮ ಕ್ಷೇತ್ರದಲ್ಲೂ ಅದೇ, ರಾಜ್ಯದಾದ್ಯಂತ ಇವತ್ತು ಅದನ್ನೇ ಅನುಸರಿಸ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ನಿನ್ನೆ ಫ್ಲಾಗ್ ಹಾರಿಸಿದ್ರಲ್ಲ, ಏನು ಕ್ರಮ ಕೈಗೊಳ್ತೀರಿ? ಭಾರತದ ಎಂಬ್ಲಮ್ ಆಕ್ಟ್ ಅನ್ನ ಉಲ್ಲಂಘನೆ ಮಾಡಿದ್ದಾರೆ, ಭಾರತದ ಫ್ಲಾಗ್ ಕೋಡ್ ಅನ್ನ ಉಲ್ಲಂಘನೆ ಮಾಡಿದ್ದಾರೆ. ದೇಶದ್ರೋಹದ ಕೇಸ್ ಹಾಕ್ಬೇಕು. ಎಷ್ಟು ಜನರ ಮೇಲೆ ಹಾಕಿದ್ರಿ?
ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ದೇಶದ್ರೋಹ ಮಾಡಿದ್ರೆ ಇದಕ್ಕೆ ಶಿಕ್ಷೆ ಆಗಲ್ಲ ಅನ್ನುವಂತ ಸಂದೇಶ ಕೊಟ್ಟವ್ರು ಯಾರು? ನೀವೇ. ಯಾವ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಇತ್ತು, ನಾವು ಸಾರಿ ಸಾರಿ ಹೇಳಿದ್ವಿ, ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರೇ ನಮ್ಮ ಹಿಂದೂ ಯುವಕರ ಹತ್ಯೆ ಮಾಡ್ತಾ ಇದ್ದಾರೆ ಹೇಳಿದ್ವಿ ನಾವು. ನೀವೇನ್ ಮಾಡಿದ್ರಿ? ಅವರ ಎಲ್ಲ ಕೇಸ್ಗಳನ್ನ ವಾಪಸ್ ತಗೊಂಡು ಎಲ್ಲರನ್ನ ಜೈಲಿಂದ ಆಚೆ ಬಿಟ್ರಿ. ಅವರು ಬಂದು ಇದನ್ನೇ ಮಾಡೋದು. ನಾಗಮಂಗಲ, ಬೆಳಗಾಮು ಅಥವಾ ಕೋಲಾರದಲ್ಲಿ ಇವತ್ತೇನ್ ನಡೀತಾ ಇದೆಯಲ್ಲ, ಯಾವ ದ್ರೋಹಿಗಳನ್ನ ನೀವು ಆಚೆ ಬಿಟ್ರಲ್ಲ ಅಂತವರಿಂದ ಇದು ನಡೀತಾ ಇದೆ.